ಹರೇ ಕೃಷ್ಣ. ದೀಪಾವಳಿಯ ಐದು ದಿನಗಳ ಕಾಲ ಯಾವ ದೇವರುಗಳನ್ನು ಯಾವ ಸಮಯದಲ್ಲಿ ಪೂಜಿಸಬೇಕು ತಿಳಿಯೋಣ. ನೀರು ತುಂಬುವ ಹಬ್ಬ ಹತ್ತೊಂಬತ್ತರಂದು ಧನತ್ರಯೋದಶಿ ಆಚರಣೆ ಇರೋದ್ರಿಂದ ಈ ದಿನವನ್ನು ನೀರು ತುಂಬುವ ದಿನ, ನೀರು ತುಂಬುವ ಹಬ್ಬ ಅಂತ ಕರೆಯಲಾಗುತ್ತೆ. ಈ ದಿನ ಸಂಜೆ ಪಾತ್ರೆಗಳಿಗೆ ಶುದ್ಧ ನೀರು ತುಂಬಿಸಬೇಕು. ಬಳಿಕ ಗಂಗಾ ಪೂಜೆ ಮಾಡಿ ಮರುದಿನ ಬೆಳಿಗ್ಗೆ ಐದು ಹದಿನೈದಕ್ಕೆ ಆ ನೀರನ್ನು ಸ್ನಾನಕ್ಕೆ ಬಳಸೋದ್ರಿಂದ ಒಳಿತಾಗುತ್ತೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಲ್ಲೂ ಇದೆ. ಹಾಗೆ ಧನಲಕ್ಷ್ಮೀ ಪೂಜೆ ನಂತರ ಇಪ್ಪತ್ತರಂದು ನರಕ ಚತುರ್ದಶಿಯಾಗಿದೆ. ಈ ದಿನ ಸೂರ್ಯೋದಯಕ್ಕಿಂತ ಮುನ್ನ ಮಂಗಳ ಸ್ನಾನ ಮಾಡಬೇಕು. ಇಂದು ಸಂಜೆ ಐದು ಐವತ್ತೈದಕ್ಕೆ ದೀಪಾವಳಿ ಅಮಾವಾಸ್ಯೆ ಕೂಡ ಇರುತ್ತದೆ. ಮನೆಯಲ್ಲಿ ಧನಲಕ್ಷ್ಮಿಯ ಪೂಜೆಯನ್ನು ರಾತ್ರಿ ಎಂಟು ಇಪ್ಪತ್ತೆಂಟರಿಂದ ಹನ್ನೊಂದು ನಲವತ್ತರವರೆಗೂ ಮಾಡೋದರಿಂದ ಶುಭವಾಗುತ್ತೆ. ಲಕ್ಷ್ಮಿ ಹಾಗೂ ಕುಬೇರನ ಪೂಜೆ ನಂತರ ಅಂದರೆ ಇಪ್ಪತ್ತೊಂದರಂದು ಅಂಗಡಿ ವ್ಯಾಪಾರ ಸ್ಥಳಗಳಲ್ಲಿ ಪೂಜೆ ಮಾಡುವುದಕ್ಕೆ ಒಳ್ಳೆಯ ದಿನವಾಗಿದೆ. ಈ ದಿನ ಮಹಾಲಕ್ಷ್ಮಿ ಅಥವಾ ಕುಬೇರನ ಪೂಜೆಯನ್ನು ಬೆಳಿಗ್ಗೆ ಆರು ಇಪ್ಪತ್ತರಿಂದ ಏಳು ಇಪ್ಪತ್ತರ ಒಳಗೆ ಹಾಗೂ ಬೆಳಿಗ್ಗೆ ಏಳು ಐವತ್ತಾರರಿಂದ ಹನ್ನೊಂದು ಐವತ್ತಾರರವರೆಗೆ ಅಮಾವಾಸ್ಯೆ ಪೂಜೆ ಮಾಡಬಹುದಾಗಿದೆ. ಸರಸ್ವತಿ ಹಾಗೂ ಗೋಪೂಜೆ. ಸರಸ್ವತಿ ಹಾಗೂ ಗೋಪೂಜೆಯನ್ನು ಇಪ್ಪತ್ತೆರಡರಂದು ದೀಪಾವಳಿ ಪಾಡ್ಯ ಪೂಜೆ, ಸರಸ್ವತಿ ಪೂಜೆ ಹಾಗೂ ಗೋಪೂಜೆ ಮಾಡಲಾಗುತ್ತದೆ. ಈ ದಿನ ಬೆಳಿಗ್ಗೆ ಆರು ಇಪ್ಪತ್ತೊಂದರಿಂದ ಏಳು ಗಂಟೆ ಒಂಬತ್ತು ನಿಮಿಷದವರೆಗೆ ಹಾಗೂ ಬೆಳಿಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಪೂಜೆ ಸಲ್ಲಿಸಲು ಸೂಕ್ತ ಸಮಯವಾಗಿದೆ. ಇಪ್ಪತ್ತ್ಮೂರರಂದು ಬಿದಿಗೆ ತಿಥಿಯಾಗಿದೆ. ಈ ದಿನವನ್ನು ಭಾತೃತ್ವ ದಿನಾಚರಣೆಯಾಗಿ ಆಚರಣೆ ಮಾಡಲಾಗುತ್ತೆ. ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ತಮ್ಮೆಲ್ಲರಿಗೂ ನರಕ ಚತುರ್ದಶಿ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.